ಅಯ್ಯೋ, ಯಾವುದು ಕ್ಯಾಬೇ ಸಿಗ್ತಿಲ್ವಲ್ಲಪ್ಪ.
ಅಣ್ಣ, ಜಯನಗರ್ ಬರ್ತೀರಾ? ಅಣ್ಣ, ಎಲ್ಗ್ ಹೋಗ್ತಿದ್ದೀರಾ? ನಾನ್ ಜಯನಗರ್ಗಲ್ವಾ ಹೋಗೋದಕ್ಕೆ ಹೇಳಿದ್ದು. ಗಾಡಿ ನಿಲ್ಸಿ ಅಣ್ಣ. ಏ, ಗಾಡಿ ನಿಲ್ಸು, ನಿನ್ಗೆ ಹೇಳ್ತಿರೋದು, ಗಾಡಿ ನಿಲ್ಸು.
ನಮಸ್ತೆ, police ಕಮಾಂಡ್ ಸೆಂಟರ್. ಹೇಳಿ, ಹೇಗೆ ಸಹಾಯ ಮಾಡಲಿ? ನಾನು ಮಾತಾಡ್ತಿರೋದು ಕೇಳಿಸ್ತಿದೆಯಾ ನಿಮಗೆ? ಪ್ಲೀಸ್ ಮೇಡಮ್, ಮಾತಾಡಿ.
ಏನಾಗಿದಮ್ಮ?
ಸರ್, ಎಮರ್ಜೆನ್ಸಿ ಅನ್ಸುತ್ತೆ ಸರ್, ರೆಸ್ಪಾಂಡ್ ಮಾಡ್ತಿಲ್ಲ. ಯಾರೋ ಲೇಡಿ ಕಿಡ್ನಾಪ್ ಆಗಿದ್ದಾರೆ ಅನ್ಸುತ್ತೆ ಸರ್.
ಇಮಿಡಿಯೇಟ್ ಲೊಕೇಶನ್ ಟ್ರ್ಯಾಕ್ ಮಾಡಿ, ಇನ್ಸಿಡೆಂಟ್ ಕ್ರಿಯೇಟ್ ಮಾಡಿ, ವಯಸ್ಸಲ್ಲ ಮತ್ತು ಚೇತನ ಆ ಸ್ಪಾಟಿಗೆ ಕಳಿಸಿ.
ಸರ್, ಆಟೋ ಆರ್ ಸಿ ಮತ್ತೆ ಅಕ್ಯೂಸ್ಡ್ ಫೇಸು ರೆಕಾರ್ಡ್ ಆಗಿದೆ ಸರ್.
ಹೌದಾ ದಿನೇಶ್, ಆಟೋದು ಆರ್ ಸಿ ಡೀಟೇಲ್ ಚೆಕ್ ಮಾಡಿಸಿ ಮತ್ತು ಎಫ್ ಆರ್ ಎಸ್ ಯೂಸ್ ಮಾಡಿ ಅಕ್ಯೂಸ್ದು ಫೇಸ್ ಐಡೆಂಟಿ ಚೆಕ್ ಮಾಡಿಸಿ.
ಸರ್, ಆಟೋ ಕದ್ದಿರೋ ಸರ್ ಅದು. ಅವನ ಅಕ್ಯೂಸ್ಡ್ ಹೆಸರು ಮಂಜ ಅಂತ. ಅವನು ಎಮ್ ಒ ಬಿ ಇದ್ದಾನೆ ಸರ್. ಆಲ್ರೆಡಿ ಅವನ ಮೇಲೆ ಸುಮಾರು ಕಳ್ತನದ ಕೇಸು ಮತ್ತು ಚೈನ್ ಸ್ನ್ಯಾಚಿಂಗ್ ಇದೆ ಸರ್.
ನಿಮ್ಮ ಸುರಕ್ಷತೆ ನಮ್ಮ ಆದ್ಯತೆ. ನಾವು ಆಧುನಿಕ ತಂತ್ರಜ್ಞಾನವನ್ನು ಉಪಯೋಗಿಸಿಕೊಂಡು ಈ ಸೇಫ್ ಕನೆಕ್ಟ್ ಅಂತಕ್ಕಂಥ ಒಂದು ಸೇವೆಯನ್ನು ನಮ್ಮ ಕೆ ಎಸ್ ಪಿ ಆ್ಯಪ್ ಮುಖಾಂತರ ಪರಿಚಯಿಸ್ತಾ ಇದ್ದೇವೆ.
ಈ ಸೇವೆಯ ಸಹಾಯದಿಂದ ನೀವು ಯಾವುದೇ ಸಂದಿಗ್ಧ ಅಥವಾ ತುರ್ತು ಸಂದರ್ಭದಲ್ಲಿ ಇದ್ದಂಥದ್ದಲ್ಲಿ ನಿಮ್ಮ ಮೊಬೈಲ್ನ ಕೆ ಎಸ್ ಪಿ ಆ್ಯಪ್ ಮೂಲಕ ನೇರವಾಗಿ ನಮ್ಮ ಕಮಾಂಡ್ ಸೆಂಟರ್ನೊಂದಿಗೆ ನೇರವಾಗಿ ಆಡಿಯೋ ಮತ್ತು ವೀಡಿಯೋ ಮೂಲಕ ಸಂಪರ್ಕಿಸಬಹುದು. ಇದರಿಂದ ಸ್ಥಳದಲ್ಲಿ ನಡೆಯುತ್ತಿರುವ ಎಲ್ಲ ವಿದ್ಯಮಾನಗಳ ನೇರ ಚಿತ್ರಣವನ್ನು ನಮ್ಮ police ತಂಡ ವೀಕ್ಷಿಸಬಹುದು ಮತ್ತು ತ್ವರಿತವಾಗಿ ಸೂಕ್ತ ಕ್ರಮಗಳನ್ನು ಕೈಗೊಳ್ಳಲಿಕ್ಕೆ ಅವರಿಗೆ ಅನುಕೂಲ ಆಗ್ತದೆ. ಅದೇ ರೀತಿ ನಮ್ಮ ಪೊಲೀಸರು ತಕ್ಷಣ ಸ್ಪಂದಿಸಿ ನಿಮ್ಮ ರಕ್ಷಣೆಯನ್ನು ಕೂಡ ಕೈಗೊಳ್ಳಬಹುದಾಗ್ತದೆ. ಕೆ ಎಸ್ ಪಿ ಆ್ಯಪನ್ನು ಈಗಲೇ ಡೌನ್ಲೋಡ್ ಮಾಡಿಕೊಳ್ಳಿ ಮತ್ತು ಬೆಂಗಳೂರು ನಗರ police ಸದಾ ನಿಮ್ಮ ಸೇವೆಯಲ್ಲಿ ಇರುತ್ತದೆ.